ವೈಯಕ್ತಿಕವಾಗಿ ನೀವು ವೈಯಕ್ತಿಕ ಎತ್ತಬೇಡಿ, ವೈಯಕ್ತಿಕ ಹೆಸರು ಹೇಳ್ಬೇಡಿ, ವೈಯಕ್ತಿಕ ಹೆಸರು ವೈಯಕ್ತಿಕ ಹೆಸರು ಹೇಳ್ಬೇಡಿ.
ಅವರ
ವೈಯಕ್ತಿಕ ಹೆಸರು ಪೋಸ್ಟ್ ಹೇಳಿ, ನೀವು ಪೋಸ್ಟ್ ಹೇಳಿ, ವೈಯಕ್ತಿಕ ಹೆಸರು ಹೇಳ್ಬೇಡಿ.
ಆನಂದ್ ಆನಂದ್ ಅವ್ರೆ,
ಆರೋಪ ಅಷ್ಟೇ ಅದು, ಆರೋಪ.
ಇಲ್ಲ ಇಲ್ಲ,
ಪೋಸ್ಟ್ ಬಗ್ಗೆ ಮಾತಾಡಿ, ವೈಯಕ್ತಿಕ ಹೆಸರು ಹೇಳ್ಬೇಡಿ.
ಆನಂದ್ ಆನಂದ್ ಫೈವ್ ಮಿನಿಟ್ಸ್ ಕೊಡ್ತೇನೆ.
ವೈಯಕ್ತಿಕ ಹೆಸರು ಹೇಳ್ಬೇಡಿ, ಮಾತಾಡಿ, ಪೋಸ್ಟ್ ಬಗ್ಗೆ ಮಾತಾಡಿ.
ಆನಂದ್ ಕುತ್ಕೊಮ್ಮೆ
ಅವರ ಅವರಿಂದ ಲಾಗಿನ್ ಸಂಬಂಧಪಟ್ಟ ವ್ಯವಹಾರ ಆಗೋ ತನಕ ಯಾವುದೇ ಫೈಲು ಕಮಿಷನ್ ಹೋಗಲ್ಲ ಅಧ್ಯಕ್ಷರೇ.
ಮುಗಿಸಿ. ನಿಮಗೆ ಇದ ಇಂಪಾರ್ಟೆಂಟ್ ಅಲ್ಲಿ ಎನರ್ಜಿ ಇಂಪಾರ್ಟೆಂಟ್?
ಇದು ಅಕ್ಷರಶಃ ಸತ್ಯ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ತಾಲೂಕಿನ ಒಂದು ಪ್ರಕರಣವೂ ಇದೆ ಅಧ್ಯಕ್ಷ. ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹೇಶ್ ಅನ್ನೋರು ಸೋಮನಹಳ್ಳಿ ಪಂಚಾಯತಿಯ ಅಂಬಿಗ್ರಹಳ್ಳಿಯ ಗ್ರಾಮದ ನಿವಾಸಿ, ಒಬ್ಬ ರಿಟೈರ್ಡ್ ಎಕ್ಸೈಸ್ ಡಿ ಸಿ ಇಂದ ಅವ್ರ ಮಗ ಹೈದರಾಬಾದ್ ಕೆಲಸ ಮಾಡ್ತಾ ಇದ್ದ, ಸುಂದರ್ ಅನ್ನೋ ಹುಡುಗ. ಅಶೋಕಣ್ಣ ಮಾತಾಡ್ತಾ ಪ್ರಸ್ತಾಪ ಮಾಡಿದ್ರು ಅವ್ರ ಹುಡುಗನ ಹೆಸರನ್ನ. ನಲವತ್ತೈದು ಐವತ್ತು ಸಾವಿರ ರೂಪಾಯಿ ಯಾವ್ದೋ ಕಂಪ್ನಿ ಕೆಲಸ ಮಾಡ್ತಾ ಇದ್ದ. ಅವ್ರ ಮಗನ್ನ ಕರ್ಸ್ಕೊಂಡು ಒಂದು ಸಿ ಎಲ್ ಸೆವೆನ್ ಮಂಜೂರಾತಿಗೆ ಪ್ರಯತ್ನ ಪಡ್ತಾರೆ. ಒಬ್ಬ ಎಕ್ಸೈಸ್ ರಿಟೈರ್ಡ್ ಡಿ ಸಿ ಏನ್ ಹೇಳ್ತಾರೆ, ಇದು ರೂಲ್ ಫೈವ್ ನಿಯಮಕ್ಕೆ ಲೀಗಲ್ ಆಗಿದೆ, ಯಾವುದೇ ರೀತಿ ಸಿ ಎಲ್ ಸೆವೆನ್ ಮುಂಜೂರಾತಿ ಮಂಜೂರಾತಿ ಮಾಡ್ಕೋ ಲೈಸೆನ್ಸ್ ತಗೊಳ್ಳಿಕ್ಕೆ ಯಾವುದೇ ಅಬ್ಜೆಕ್ಷನ್ ಬರಲ್ಲ, ಅಬಕಾರಿ ರೂಲ್ ನಿಯಮದ ಪ್ರಕಾರ ಯಾವ್ದು ವ್ಯಾಪ್ತಿಗೆ ಒಳಪಡಲ್ಲ, ನಿಮ್ಗೆ ಅವಕಾಶ ಆಗುತ್ತೆ ಅನ್ನೋ ಪೂರ್ಣ ಪ್ರಮಾಣದ ಮಾಹಿತಿ ಆಧಾರದ ಮೇಲೆ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಸಂಬಂಧಪಟ್ಟ ಬ್ಯಾಂಕಿಂದ ಒಂದು ಕಾಲ್ ಕೋಟಿ ಲೋನ್ ಲೋನ್ ತಗೋತಾರೆ ಅಧ್ಯಕ್ಷರೇ. ತಗೊಂಡಾದ್ಮೇಲೆ ಒಬ್ಬ ಸಿ ಎಲ್ ಸೆವೆನ್ ಮಂಜೂರಾತಿಗೆ ಏನೇನ್ ನಿಯಮ ಬೇಕು ದಾಖಲಾತಿಗಳು ಡಿ ಸಿ ಕನ್ವರ್ಷನ್ ಆಗುತ್ತೆ, ಅದಕ್ಕೆ ಅಗತ್ಯ ಎಲ್ಲಾ ದಾಖಲಾತಿಗಳೊಂದಿಗೆ ಅರ್ಜಿ ಸಲ್ಲಿಸ್ತಾರೆ ಅಧ್ಯಕ್ಷರೇ. ಅರ್ಜಿ ಸಲ್ಲಿಸಿದ ನಂತರ ಅದನ್ನ ಫೀಸ್ ಕಟ್ಸ್ಕೋಬೇಕು. ಫೀಸನ್ನು ಸಹ ಸ್ಥಳೀಯ ಡಿ ಸಿ ಕಟ್ಸ್ಕೋತಾರಲ್ಲ, ಯಾಕೆಂದ್ರೆ ಸರ್ಕಾರದ ಕಡೆಯಿಂದ ಫೋರ್ಸ್ ಇರುತ್ತೆ, ನೀನ್ ಕಟ್ಸ್ಕೋಬೇಡ ಕಣಪ್ಪ ಅಂದ್ಬಿಟ್ಟು. ಆವಾಗ ನಾನು ಒಬ್ಬ ಶಾಸಕನಾಗಿ ಆ ಹುಡುಗ ಬಂದು ಹೇಳ್ತಾನೆ, ಅಣ್ಣ ನಂಗೆಲ್ಲ ಮಾಡ್ಬಿಟ್ಟಿದೀವಿ, ಸಾಲ ಮಾಡ್ಕೊಬಿಟ್ಟಿದೀವಿ, ಕಟ್ಸ್ಕೋತಾ ಇಲ್ಲ ಕಣ ಅಂತ ಅಂದ್ಬಿಟ್ಟು.
ಓಕೆ
ನಾನೇ ಹೋಗಿ ಒಂದು ಒಂದ್ ಅರ್ಧ ದಿವಸ ಧರಣಿ ಮಾಡಿದ ನಂತರ ಫೀಸನ್ನ ಕಟ್ಸ್ಕೊಂತಾರೆ. ಕಟ್ಸ್ಕೊಂಡಾದ್ಮೇಲೆ ರೆಕಮೆಂಡ್ ಮಾಡ್ತಾರೆ ಎಲ್ಲಿಗೆ, ಕಮಿಷನ್ ಆಫೀಸ್ಗೆ. ಕೃಷಿ ಚಟುವಟಿಕೆಗೆ ಅಡಗೋಡೆ ಮೇಲೆ ದೀಪ ಇಟ್ಟಂಗೆ ರೆಕಮೆಂಡ್ ಮಾಡ್ತಾರೆ. ಆವಾಗ ಕಮಿಷನರ್ ಆಫೀಸಿಂದ ತಿರ್ಗಾ ವಾಪಸ್ ಫೈಲ್ ಬರುತ್ತೆ, ಹಿಂಬಾರ ಕೊಡ್ತಾರೆ ಅದಕ್ಕೆ. ಹಿಂಬಾರ
ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗಿರ್ತಕ್ಕಂಥ ಪ್ರಕರಣನ ಇಲ್ಲಿ ಎತ್ತುತ್ತಾ ಇದ್ದಾರೆ, ಅದು ತಪ್ಪು.
ಓಕೆ,
ತಾವು ಅದ ಅದನ್ನ ರೆಕಾರ್ಡ್ಗೂ ಸೇರಿಸಬಾರ್ದು.
ಯಾವ್ದು ಕೋರ್ಟಲ್ಲಿ ಯಾವ ಕೂಡ
ಪೂರ್ತಿಯ
ನ್ಯಾಯಾಲಯದಲ್ಲಿ
ಮಾತಾಡಬೇಡಿ ನೀವು.
ವಿಚಾರವನ್ನ ಮಾನ್ಯ ಹಿರಿಯ
ತೀರ್ಮಾನ ಆಗಿದೆ.
ಆಯ್ತು, ಬೇಗ ಫಿನಿಶ್ ಮಾಡಿ.
ಸದಸ್ಯರಾದಂತಹ ಪೂರ್ತಿ ನರೇಂದ್ರ ಪೂರ್ತಿ ವಿಚಾರ ಹೇಳ್ತೀನಿ. ಯಾರು ನ್ಯಾಯಾಲಯದಲ್ಲಿ ಇತರ ಇತ್ಯರ್ಥ ಆಗಿಲ್ಲ, ನ್ಯಾಯಾಲಯದ ಆದೇಶಕ್ಕೆ ವಿರುದ್ಧವಾಗಿ ನಿಮ್ ಕಮಿಷನರು ಆದೇಶ ಮಾಡಿದ್ದಾರೆ ಮಾಡಿದ್ದಾರೆ ಅಧ್ಯಕ್ಷರೇ.
ಆಯ್ತಪ್ಪ, ಮುಗಿಸಿ ಅದನ್ನು.
ಇದು ವಿಚಾರ, ಇದು ಹಿಂಬರ ಕೊಡ್ತಾರೆ, ಸುಳ್ಳು ಸುಳ್ಳಲ್ಲ. ನೀವು ದಾಖಲೆಗಳು
ಆಯ್ತು, ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ ಮಂಜು ಅವ್ರೆ?
ನ್ಯಾಯಾಲಯದ ಆದೇಶ ನ್ಯಾಯಾಲಯದ ಆದೇಶ ಎಲ್ಲಿದೆ ತೋರಿಸಿ.
ಆದೇಶ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ
ನ್ಯಾಯಾಲಯದ ಆದೇಶ ಮಂಡ್ಯ ವಿಚಾರ ಮಂಡ್ಯ ವಿಚಾರ ಅದು ನ್ಯಾಯಾಲಯದಲ್ಲಿ ಪ್ರಕರಣ
ಮೊನ್ನೆ ಅಧ್ಯಕ್ಷ, ಇದು ವಿಚಾರ ಹಿಂಬರ ಕೊಡ್ತಾರೆ
ನಾನು ಸ್ವಾಮಿ don't disturb.
ಇವ್ರು ಹೇಳ್ತಾರ ವೈರುಧ್ಯತೆ ಇದೆ, ವೈರುಧ್ಯತೆ ಇದೆ, ಸುಮ್ಮನೆ ಹೇಳ್ಬಾರ್ದು.
ಈಗ ಬಂದು ಮಾತಾಡ್ತೀರಿ ನೀವು, ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ, ಹಿಂಬರ ಕೊಡ್ತಾರೆ. ಹಿಂಬರ ಕೊಟ್ಟ ನಂತರ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯಕ್ಕೆ ಹುಡುಗ ಮನವಿ ಮನವಿ ಕೊಡ್ತಾನೆ, ಮನವಿ ಸಲ್ಲಿಸ್ತಾರೆ, ಹೋಗ್ತಾನೆ.
ಓಕೆ,
ಆ ಸಂದರ್ಭದಲ್ಲಿ ನ್ಯಾಯಾಲಯ ಆದೇಶ ಮಾಡುತ್ತೆ, ನಾಲ್ಕು ವಾರಗಳ ಒಳಗಾಗಿ ಇದನ್ನ ಸಂಪೂರ್ಣವಾಗಿ ವಿತರಣೆ ಮಾಡಿ ಅವಕಾಶ ಅವನಿಗೆ ಲೈಸೆನ್ಸ್ ಕೊಡಿ ಅಂತ ಅಂದ್ಬಿಟ್ಟು. ಪುನಃ ಅವಾಗ ವಾಪಸ್ ತಿರ್ಗಾ ತಿರ್ಗಾ ಅದ್ರ ಅರ್ಜಿ ಮೇಲೆ ಪುನಃ ವಾಪಸ್ ಹಾಕ್ತಾರೆ, ಪುನಃ ಹೊಸದಾಗಿ ತರಿಸ್ಕೋತಾರೆ. ಹೊಸದಾಗಿ ತರಿಸ್ಕೊಂಡ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ. ಅದೊಂದು ದಾಖಲೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಇಲ್ಲೇ ಇದೆ ಅಧ್ಯಕ್ಷ. ಜೊತೆಗೆ ಆ ಸಂದರ್ಭದಲ್ಲಿ ಇದ್ದಂತ ಹಿಂದೆ ಇದ್ದಂತ ರವಿಶಂಕರ್ ಅನ್ನೋ ಡಿ ಸಿ ಇದ್ದಾರೆ, ಎಕ್ಸ್ I D C ಅವ್ರು ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರು ಮಾತಾಡಿರೋ ಆಡಿಯೋನು ಇಲ್ಲೇ ಇದೆ ಅಧ್ಯಕ್ಷ.
ಆಯ್ತು
ರವಿಶಂಕರ್ ಮಾತಾಡಿರೋ ಆಡಿಯೋ ಇಲ್ಲೇ ಇದೆ. ಅವ್ನು ಹೇಳಿದಾನೆ, ಅಪ್ಪ ಲೀಗಲ್ ಆಗಿದೆ, ಯಾರೋ ಒಬ್ಬ ಸಂಬಂಧಪಟ್ಟ ಟ್ರೇಡಿ ಮತ್ತೆ ಸಮೃದ್ಧಿ ವೈನ್ಸ್ ಅಂತ ಮಾಲೀಕರ ಜೊತೆ ಬಿಜುಲ್ ಮಾತಾಡಿದಾನೆ, ಸ್ಪಷ್ಟವಾಗಿ ಹೇಳಿದಾನೆ, ಲೀಗಲ್ ಆಗಿದೆ ಕಣೆ ಅದು, ನಾನು ಒಬ್ಬ ಇದೇ ತುಂಬಾ ಕಡೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, ಆದ್ರೆ ಒಬ್ಬ ನಿಜವಾದ ಲೈಸೆನ್ಸಿಗೆ ಅವಕಾಶ ಲೀಗಲ್ ಆಗಿರೋದಕ್ಕೆ ತೊಂದರೆ ಕೊಡಕ್ಕಾಗಲ್ಲ. ತಡೆದ್ರೆ ಎಷ್ಟು ದಿವಸ ತಡಿಬೋದು, ಒಂದ್ ಹದಿನೈದು ದಿವಸ ತಡಿಬೋದು, ಒಂದ್ ತಿಂಗಳು ತಡಿಬೋದು, ಒಂದೂವರೆ ತಿಂಗಳು ತಡಿಬೋದು, ಅದಕ್ಕಿಂತ ಹೆಚ್ಚಿಗೆ ತಡೆಯಕ್ ತಡೆಯಕ್ಕಾಗಲ್ಲ. ಸಂಬಂಧಪಟ್ಟವ್ರು ಕನ್ವಿನ್ಸ್ ಮಾಡಪ್ಪ ನೀನು, ನಿನ್ ಅಮ್ಮಯ್ಯ ಅಂತ ಕಣೋ, ನೀನ್ ಕಾಲ್ ಹಿಡ್ಕೊತೀನಿ ಕನ್ವಿನ್ಸ್ ಮಾಡೋ ಅಂತ ಹೇಳ್ತಾರೆ, ಕನ್ವಿನ್ಸ್ ಮಾಡೋ ಅಂತ ಹೇಳ್ತಾರೆ.
ಆಯ್ತು, ಮುಂದೆ
ಅದು ಆಡಿಯೋ ಏನಿದೆ ಅಧ್ಯಕ್ಷ, ಇದು ನೀವು ಯಾವುದೇ ಬೇಕಾದ್ರೆ ಫೋರೆನ್ಸಿಕ್ ರಿಪೋರ್ಟ್ ಕೊಡ್ಬೋದು,
ಅದನ್ನೇ ಎಂತ ಕೂತ್ಕೊಂಡ್ರೆ ಆಗ್ತದ? ಕೇಳ್ತದಪ್ಪ,
ಆಡಿಯೋ ಇದೆ. ಆದ್ರೆ ಆಗ್ಲೂ ಸಹ ಕನ್ವಿನ್ಸ್ ಆಗಲ್ಲ ಅವರು. ಸಮೃದ್ಧಿ ಸಮೃದ್ಧಿ ಫೈನಾನ್ಸ್ ಅವರು, ಸಮೃದ್ಧಿ ವೈನ್ಸ್ ಅವರು, ಸಮೃದ್ಧಿ ನಿಂದ ನಿಂದಲ ಬರೋಣ ಅಲ್ಲಿ ನಮ್ಮ ಲೋಕಲ್ ಸಮೃದ್ಧಿ ವೈನ್ಸ್ ಅಂತಿದೆ, ಕನ್ವಿನ್ಸ್ ಆಗಲ್ಲ. ಆ ಸಂದರ್ಭದಲ್ಲಿ ಡಿ ಸಿ ಬದಲಾವಣೆ ಆಯ್ತಾರೆ, ಬೇರೆ ಡಿ ಸಿ ಬರ್ತಾನೆ ನಾಗಶಯನ ಅಂತನವರು. ಮಾನ್ಯ ವಿರೋಧ ಪಕ್ಷದ ನಾಯಕ ಅಶೋಕ್ ಅಣ್ಣವ್ರು ಹೇಳಿದಾಗೆ ಸ್ಪಷ್ಟವಾಗಿ ಹೇಳಿದಾನೆ ಅಧ್ಯಕ್ಷರೇ, ಸ್ಪಷ್ಟವಾಗಿ ಹೇಳಿದಾನೆ, ಆ ಆಡಿಯೋನು ಇಲ್ಲೇ ಇದೆ, ಆ ಆಡಿಯೋನು ಇಲ್ಲೇ ಇದೆ. ನೀನು ಜೆ ಡಿ ಎಸ್ ಕಾರ್ಯಕರ್ತನಂತೆ, ಜೆ ಡಿ ಎಸ್ ಮುಖಂಡನಂತೆ ನೀನು, ಹಂಗಾಗಿ ನಿನ್ಗೆ ಕೆಲಸ ಆಗಲ್ಲ, ನೀನು ಕೆಲಸ ಆಗ್ಬೇಕು. ಅವ್ನ ಹುಡುಗ ಹೇಳ್ತಾನೆ, ನಾನ್ ಜೆ ಡಿ ಎಸ್ ಮುಖಂಡ ಅಲ್ಲ ಸರ್, ನಮ್ಮ ಮನೇಲಿ ಜೆ ಡಿ ಎಸ್ ಕೋಟ್ ಹಾಕಿರೋ ಅಷ್ಟೇ ಸರ್ ಅಂತ ಮಾತ್ರ ಹೇಳಿದ್ದಾರೆ.
ಅದೆಲ್ಲ ಹೇಳಿದ್ರು ಅವರು.
ಸ್ಪಷ್ಟವಾಗಿ ಹೇಳಿದ್ರೆ ಒಂದು ಗುಂಪನ್ನ ನೀವು ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಕಳಿಸಿ, ಇಲ್ಲ ಸರ್ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿದ್ದು, ಅವರು ಲೀಗಲ್ ಆಗಿದ್ರೆ ಮಾಡಪ್ಪ ಅಂತ ಹೇಳೋರೆ ಸರ್ ಅಂತ ಹೇಳ್ತಾರೆ.
ಅಲ್ಲ, ಏನ್
ಮತ್ತೆ ಯಾಕೆ ಪುನಃ ಯಾಕೆ ಅಬ್ಜೆಕ್ಷನ್ ಆಯ್ತು? ಎಲ್ಲೋ ಒಂಚೂರು ವ್ಯತ್ಯಾಸ ಆಗಿದೆ. ನೀನ್ ಇನ್ನೊಂದು ಗುಂಪು ಇನ್ನೊಂದು ಇನ್ನೊಂದು ಬಾರಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಕಾಂಗ್ರೆಸ್ ಗುಂಪನ್ನ ಕಳ್ಸ್ಕೊಡು, ನೀನು ಹೋಗು, ಅವ್ರ ಕೈಯ ಕಾಲ ಇಟ್ಕೋ, ನಾನು ಜೆ ಡಿ ಎಸ್ ಮುಖಂಡ ಕಾರ್ಯಕರ್ತ ಅಲ್ಲ, ಮುಖಂಡ ಅಲ್ಲ ಅಂತ ಕನ್ವಿನ್ಸ್ ಮಾಡು ಅಂತ ಹೇಳ್ತಾರೆ. ಇನ್ನೊಂದು ಗುಂಪನ್ನ ನಿಮ್ಗೆ ತೊಂದರೆ ಕೊಡ್ತಾರೆ ಯಾರು? ಒಂದ್ ಅವ್ನು ಹೇಳಿರೋ ಮಾತು, ನಾನು ಹೇಳಿರೋ ಮಾತಲ್ಲ ಅಧ್ಯಕ್ಷ, ನಾಗಶಯನ ಹೇಳಿ ಡಿ ಸಿ ಹೇಳಿರೋ ಮಾತು. ಒಬ್ಬ ನಿನ್ ತೊಂದರೆ ಕೊಡ್ತಾರೆ, ಒಬ್ಬ ಮರಾಠಿ, ಇನ್ನೊಬ್ಬ ಕುರುಬ ಸಮಾಜದವರು ಅವ್ರು. ಹಾಗಾಗಿ ನೀವು ಒಂದ್ ಕೆಲಸ ಮಾಡ್ಬೇಕು, ಆ ಸಮ ನಿಮ್ಮೂರ್ನಲ್ಲಿ ಕುರುಬ ಸಮಾಜದವ್ರು ಯಾರ ಇದ್ರೆ ಅವರನ್ನ ಮಾನ್ಯ ಮುಖ್ಯಮಂತ್ರಿಯವ್ರ ಹತ್ರ ಕಳ್ಸು. ಒಂದ್ ವೇಳೆ ಅವ್ರು ಸಿಕ್ಲಿಲ್ವಾ ಚಿಕ್ಕೋರ್ ಹತ್ರ ಕಳ್ಸು, ಅವರಿಂದ ಫೋನ್ ಮಾಡಿಸು, ನಂತರ ನಿನ್ ಕೆಲಸ ಆಗುತ್ತೆ, ಅಲ್ಲಿ ತನಕ ನಿನ್ ಕೆಲಸ ಯಾವುದೇ ಕಾರಣಕ್ಕೂ ಆಗಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳಿದಾನೆ. ಅದು ಆಡಿಯೋ ಇದೆ ಗುರುಗಳೇ ಅಧ್ಯಕ್ಷ.
ಓಕೆ,
ಜೊತೆಗೆ ಅವನು ಆ ಸಂದರ್ಭದಲ್ಲಿ ವಿಡಿಯೋನು ಮಾಡಿದ್ದ, ಆ ಡಿ ಸಿ ಅವ್ರದ್ದು ವಿಡಿಯೋನು ಮಾಡಿದ್ದ.
ಮಾನ್ಯ ಅಶೋಕಣ್ಣ ಹೇಳಿದಾಗೆ ಆ ವಿಡಿಯೋನ ಒಂದ್ ನಾಲ್ಕೈದು ಜನ ಸೇರ್ಕೊಂಡು ಕಿತ್ಕೊಂಡಿದ್ದಾರೆ ಅಧ್ಯಕ್ಷರೇ.
ಓಕೆ
ಕಿತ್ಕೊಂಡಿದ್ದು ಸಹ ಎಲ್ಲೇ ಇದೆ ಮಾನ್ಯ. ಹಾಗಾಗಿ ಆ ಒಂದು ಆ ಸಂದರ್ಭದಲ್ಲಿ ಕಿತ್ಕೊಂಡಿದ್ದಾರೆ. ಪುನಃ ಬಂತು, ಪುನಃ ಅದು ರೆಕಮೆಂಡ್ ಆಗಿ ಬಂದಾದ್ಮೇಲೆ ಅಧ್ಯಕ್ಷರೇ, ಇಲ್ಲಿ ಕಮಿಷನರು ಅವಕಾಶ ಮಾಡಿಕೊಡ್ಲಿಲ್ಲ, ತಡೆ ಮಾಡಿದ್ರು. ಸ್ಪಷ್ಟವಾಗಿ revenue D C, excise D C recommend ಮಾಡಿ ಕಳ್ಸಿದ್ರು. ಇವತ್ತು ಕರ್ನಾಟಕ ರಾಜ್ಯದ ಅಬಕಾರಿ ಇತಿಹಾಸದಲ್ಲಿ ಸರ್ಕಾರ ಒಂದು ಪೀಠಲ್ಲ ದ್ವಿಪೀಠಕ್ಕೆ ಹೋದಂತ ಎಕ್ಸಾಂಪಲ್ಸ್ ಯಾವ್ದಾರ ಇದೆ ಅಂತಂದ್ರೆ ಅದು ಸೋಮನಹಳ್ಳಿ ಪಂಚಾಯತಿಯ ಹೊಸದಾಗಿ ಲೈಸೆನ್ಸ್ ಏನು ಪ್ರಸ್ತಾಪ ನಡೀತದೆ. ಈ ವಿಚಾರ ಸರ್ಕಾರನೇ ಅವ್ರಿಗೆ ಅವಕಾಶ ಕೊಟ್ಟು ಎರಡನೇ ಮೇಲ್ಮನವಿ ರಿಟರ್ನ್ ಎರಡನೇ ಪೀಠಕ್ಕೆ ಹೋಗಿದೆ. ಆ ಪೀಠದಲ್ಲೂ ಸಹ ಪುನಃ ಒಂದು ಎಂಟತ್ತು ವಾರದೊಳಗಡೆ ಕಂಪ್ಲೀಟ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಆದ್ರೆ ಮಾನ್ಯ ಅಬ್ಕಾರಿ ಕಮಿಷನರ್ ಏನ್ ಮಾಡಿದ್ದಾರೆ, ಕಳೆದ ಬೆಳಗಾಂ ಅಧಿವೇಶನ ತನಕನೂ ಸಹ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡ್ತೀನಿ, ಇಲೀಗಲ್ ಆಗಿದೆ, ನನಗೆ ಒತ್ತಡ ಇದೆ, ಮಾಡಕ್ಕಾಗ್ತಾ ಇಲ್ಲ, ಸ್ವಲ್ಪ ಕನ್ವಿನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅವರು ಕನ್ವಿನ್ಸ್ ಮಾಡಿದ್ರ ಏನೋ ಗೊತ್ತಿಲ್ಲ, ಬೆಳಗಾಂ ಅಧಿವೇಶನ ಕೊನೆ ದಿವಸ ಆದೇಶ ಮಾಡಿದ್ರು ಅಧ್ಯಕ್ಷರೇ.
ಓಕೆ
ಅಲ್ಲಿ ನಿಮ್ಗೆ ಏನ್ ಮಾಡಿದ್ರು ಅಧ್ಯಕ್ಷರೇ?
ಆಯ್ತು, ಹೇಳಿದ್ದಾರೆ ಅಶೋಕ್ ಎಲ್ಲ ಹೇಳಿದ್ದಾರೆ, ವಿಷಯ ಎಲ್ಲ ಹೇಳಿದ್ದಾರೆ.
ಮೊನ್ನೆ ಅಧ್ಯಕ್ಷರೇ,
ಯಾವ್ದಾರ ಕ್ಷೇತ್ರದ ನೀರಾವರಿ ವಿಚಾರ ಅಲ್ಲ, ರೈತರ ವಿಚಾರ ಅಲ್ಲ, ಒಂದ್ ವೈನ್ ಶಾಪಿಗೆ ಯಾಕೆ ಎಮ್ ಎಲ್ ಎ ಇಷ್ಟು ತಲೆ ಕೆಡ್ಸ್ಕೊಂಡವ್ರೆ?
ಇದು ಇದು ಏನು ದೊಡ್ಡ ವಿಚಾರ ಅಲ್ಲ ಎಷ್ಟು ಅಧ್ಯಕ್ಷರೇ.
ಅಲ್ಲ ಅಧ್ಯಕ್ಷರೇ,
ಅಲ್ಲ, ಇದು ನೀರಾವರಿ ವಿಚಾರ ಅಲ್ಲ, ರೈತರ ವಿಚಾರ
ಮಾನ್ಯ
ಅಧ್ಯಕ್ಷರೇ, ಮೊನ್ನೆ ಅಧ್ಯಕ್ಷರೇ, ನಮ್ ಜಿಲ್ಲೆ, ನಾನು ಒಂದ್ ಸ್ವಲ್ಪ
ಅಲ್ಲ, ಒಂದ್ ವೈನ್ ಶಾಪ್ ಬಗ್ಗೆ ಶಾಸಕರು ಭಾರಿ ತಲೆ ಕೆಡ್ಸ್ಕೊಂಡಿದ್ದಾರೆ.
ಇದು ವೈಯಕ್ತಿಕ ವಿಚಾರ ಅಲ್ಲ ಅಧ್ಯಕ್ಷರೇ, ಅರ್ಧ ಗಂಟೆ ಆಯ್ತು.
ಹೇಳ್ತೀನಿ ಅವ್ರಿಗೆ ಏನಾಗಿದೆ ಏನಂತ. ನಮ್ದೇ ಜಿಲ್ಲೆ.
ಮತ್ತೆ ಮಾತಾಡಿ, ಮತ್ತೆ ಮಾತಾಡಿ ಈಗ.
ಅಣ್ಣ ಮಾತಾಡ್ಬಿಡ್ತೀನಿ.
ಏ ಊರು ಹೇಳಿ, ಯಾರ್ ಬೇಡ ಅಂತಾರೆ, ಕೂತ್ಕೊಳ್ಳಪ್ಪ. ಏನ್ ಹಿಂಗ್ ಮಾತಾಡ್ತೀರಾ? ಏನ್ ಏ ನೀವು ಅಧ್ಯಕ್ಷರ? ಅಧ್ಯಕ್ಷರು ಹೇಳವ್ರೆ, ಅವ್ರು ಮಾತಾಡ್ತಾ ಇದ್ದಾರೆ, ಕೂತ್ಕೊಳ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು ಮೊನ್ನೆ ಒಂದು ಪತ್ರ ಕೊಟ್ಟಿದ್ದೆ.
ಏನ್ ಸುಮ್ಮ ಮಾತಾಡ್ತೀರಾ?
ಏ ಕುತ್ಕೊಳ್ಳ ಮನೆಯಲ್ಲಿ, ಏನ್ ಎ ಬಿ ಸಿ ಡಿ ಗೊತ್ತಿಲ್ಲ ಮಾತಾಡ್ತಾರೆ ಇಲ್ಲಿ.
ಏನ್ ನೀವೇನ್ ನೀವೇನ್ ಹೇಳಿದ್ರು ಅದು ಕೇಳ್ಬೇಕು ಅನ್ನೋ ತರ ಆಗ್ಬಿಟ್ಟಿದ್ದೀರಲ್ಲ.
ಮೊನ್ನೆ ಅಧ್ಯಕ್ಷರೇ, ಮೊನ್ನೆ ನಾನು ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ವಿಚಾರವಾಗಿ ಪತ್ರ ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ಅವರು ವರದಿ ತರಿಸಿದ್ದಾರೆ ಅಧ್ಯಕ್ಷರೇ. ಮಾನ್ಯ ಅಬಕಾರಿ ಆಯುಕ್ತರು ಬೆಂಗಳೂರು ದಿನಾಂಕ ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಪತ್ರದ ಮುಖೇನ ಸ್ಪಷ್ಟವಾಗಿ ಶಿಫಾರಸು ಮಾಡಿ ಮರುಪ್ರಸ್ತಾವನೆ ಸಲ್ಲಿಸಲು ಸೂಚಿಸಿದ ಮೇರೆಗೆ ಮಾನ್ಯರಿಂದ ಮತ್ತೊಮ್ಮೆ ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಹದಿನಾಲ್ಕು ಮೂರು ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಪತ್ರದ ಮೂಲಕ ಸ್ಪಷ್ಟವಾಗಿ ಸಿ ಎಲ್ ಸೆವೆನ್ ಅನ್ನೋದನ್ನು ಮಂಜೂರಾತಿಗೆ ಶಿಫಾರಸು ಮಾಡಿದೆ.
ಅಧ್ಯಕ್ಷರೇ, ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ ಅಧ್ಯಕ್ಷರೇ.
ಅದು ನರೇಂದ್ರಣ್ಣ ಸ್ಪಷ್ಟ ಎಷ್ಟು ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಪತ್ರದ ಸ್ಪಷ್ಟವಾಗಿ ಸಿ ಎಲ್ ಸೆವೆನ್ ಮುನ್ನೂರು ಸನ್ನದ್ದು ಮಂಜೂರು ಮಾಡಲು ಸ್ಪಷ್ಟವಾಗಿ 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 ಶಿಫಾರಸು ಮಾಡಿದೆ.
ಓಕೆ
ಆದ್ರೆ ಮಾನ್ಯ ಕಮಿಷನರ್ ಅವರು ದಿನಾಂಕ ಇಪ್ಪತ್ತೊಂಬತ್ತು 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 ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅರ್ಜಿದಾರರಿಗೆ ನೀಡಿರುವ ಹಿಂಬರವನ್ನು ತಡಿ ತಡಿ
ಅಧ್ಯಕ್ಷರೇ, ಇದು ಪರ್ಸನಲ್ ವಿಚಾರ, ಒಂದು ಕಡೆ ಕೂಡಿಸಿ ಮಂತ್ರಿ ಅವರು ಚರ್ಚೆ ಮಾಡಿ ಮುಗಿಸ್ಲಿ ಅಧ್ಯಕ್ಷರೇ. ಇಷ್ಟು ಜನ ಪರ್ಸನಲ್ ವಿಚಾರ ಅಲ್ಲ ಅಧ್ಯಕ್ಷರೇ, ಒಂದು ಲೈಸೆನ್ಸ್ ಕೊಡಿಸುವ ಬಿಡಿ.
ಆರ್ ಸಾವಿರ ಕೋಟಿ
ಏನು
ಅಶೋಕ್ ಕೂತ್ಕೊಳ್ಳಿ ಅಶೋಕ್.
ವಿಷಯ ಇದು, ಆರ್ ಸಾವಿರ ಕೋಟಿ.
ಇವತ್ತು ಆಯ್ತು, ಫೈವ್ ನೋಡಿ, ಐದು ನಿಮಿಷಗಳಲ್ಲಿ ಏಳು ಸೆವೆನ್ ಏಟ್ ಹತ್ತು ನಿಮಿಷ ಆಯ್ತು, ಬೇಗ ಮುಗಿಸಿ.
ಇಪ್ಪತ್ನಾಲ್ಕು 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 ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅರ್ಜಿದಾರರಿಗೆ ನೀಡಲಾದ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ ಇಪ್ಪತ್ನಾಲ್ಕರಲ್ಲಿ ಹಿಂಬರ ಕೊಟ್ಟಿದ್ರು. ಅದನ್ನ ಮಾನ್ಯ ಕಮಿಷನರ್ ಅವರು ಕೋಟ್ ಮಾಡಿ ಉಲ್ಲೇಖ ಮಾಡಿ ಅರ್ಜಿನ ವಜಾ ಮಾಡ್ತಾರೆ ಅಧ್ಯಕ್ಷರೇ. ಇವತ್ತು ಅವತ್ತು ನಾವು ಕಳೆದ ಕಳೆದ ತಿಂಗಳು ಬೆಳಗಾಂ ಅಧಿವೇಶನ ಅದನ್ನ ಕಮಿಷನ್ ರಿಜೆಕ್ಟ್ ಮಾಡಿದ ತಕ್ಷಣ ಆ ಹುಡುಗನ ತಂದೆ ಮಹೇಶ ಮಹೇಶ ಅನ್ನೋರು ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಂಡ್ರು.
ಆಯ್ತು, ಮುಂದಕ್ಕೆ ಹೋಗಿ.
ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೊಂಡ್ರು, ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರು. ಕಾರಣ ಇಷ್ಟೇನೆ, ಆ ಒಂದು ಒಂದು ಕಾಲ್ ಕೋಟಿ ಸಾಲ ತಗೋಬೇಕಾದ್ರೆ ಅವರ ಸಂಬಂಧಿಕರಿಂದ ಕೊಲಾಟರ್ ಸೆಕ್ಯೂರಿಟಿ ಹಾಕ್ಸಿದ್ರು. ಆ ಸಂದರ್ಭದಲ್ಲಿ ಹೆಚ್ಚು ಕಮ್ಮಿ ಒಂದ್ ವರ್ಷದ ಮೇಲೆ ಎಂಟು ತಿಂಗಳಾಗಿದೆ. ಒಂದ್ ಎಂಟತ್ತು ತಿಂಗಳು ಲೋನ್ ಕಟ್ಸು ಒಂದ್ ಲಕ್ಷದ ಇಪ್ಪತ್ತು ಸಾವಿರನ ಹೆಚ್ಚಿಗೆ ಕಟ್ಟಕ್ ಆಗ್ಲಿಲ್ಲ, ಇವಾಗ ಕಟ್ಟಕ್ ಆಗಿಲ್ಲ.
ಆಯ್ತಪ್ಪ,
ನಿಮ್ಮನ್ನ ಬ್ಯಾಂಕ್ ಅವರು ನಿಮ್ಮ ಸಂಪೂರ್ಣ ಆಸ್ತಿನ ಮುಟ್ಗೋಲ್ ಹಾಕೋತೀವಿ ಅಂದ್ಬಿಟ್ಟು ಪತ್ರ ಬರೆದ್ರು. ಅವ್ರು ಕ್ವಾಲಿಟಿ ಸೆಕ್ಯೂರಿಟಿ ಕೊಟ್ಟಿರಲಿಲ್ಲ, ಅವ್ರು ಅವ್ರಿಗೂ ಸಹ ಪತ್ರ ಬರೆದಿದ್ದಾರೆ, ಮುಟ್ಗೋಲ್ ಹಾಕೋತೀವಿ ಅಂತ ಎಂಟು ಮತ್ತೆ ಕಟ್ಟಿಲ್ಲ ಅಂದ್ಬಿಟ್ಟು, ನನ್ನ ಪರಿಸ್ಥಿತಿ ಹಿಂಗ ಆಯ್ತಲ್ಲ ಅಂದ್ಬಿಟ್ಟು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು ಅಧ್ಯಕ್ಷರೇ.
ಓಕೆ.
ಇವತ್ತು ಆ ಕುಟುಂಬಕ್ಕೆ ಇರೋದು ಎರಡೆರಡು ತಾಯಿ ದಾರಿ. ಒಂದು, ಇಡೀ ಕುಟುಂಬ ಸೂಸೈಡ್ ಮಾಡ್ಕೋಬೇಕು, ಇಲ್ಲ ಬದುಕ್ಬೇಕಾ ದರೋಡೆ ಗಿರೋಡೆ ಮಾಡ್ಬೇಕು. ಇಂಥ ವಿಪರ್ಯಾಸ ಯಾಕೆ ಅಂತಂದ್ರೆ ಅಧ್ಯಕ್ಷ, ಇದು ಎರಡೇ ಒಂದೇ ಒಂದು ಕಾರಣ. ಸಮೃದ್ಧಿ ವೈನ್ಸ್ಗೂ ಅಲ್ಗುವೆ ಕೇವಲ ಒಂದು ಐನೂರು ಆರುನೂರು ಮೀಟರ್ ಇದೆ. ಸಮೃದ್ಧಿ ವೈನ್ಸ್ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿರೋರು, ಅವರು ಇವಾಗ ನಿಗಮ ಮಂಡಳಿ ಸಹ ಇದ್ದಾರೆ.
ಆಯ್ತು, ನೀವು ಭ್ರಷ್ಟಾಚಾರ ಸಂಬಂಧ
ಒಂದ್ ವೇಳೆ ಅಧ್ಯಕ್ಷ, ಅದು ಕಾರಣ ಕಾರಣ ಅದಕ್ಕೆ ಯಾವ್ದಕ್ಕೆ ರಿಜೆಕ್ಟ್ ಆಗಿದೆ ಅದಕ್ಕೆ ಅದು ಯಾವ್ದಕ್ಕೆ ರಿಜೆಕ್ಟ್ ಆಗಿದೆ ಅದಕ್ಕೆ ಅದು ಆದ್ರೆ ಅದು ಆದ್ರೆ ತಡಿ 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 ಇದಾದ್ರೆ ಬಿಸ್ನೆಸ್ ಡೌನ್ ಆಗುತ್ತೆ ಅಂತ ಅವ್ರು ರಿಜೆಕ್ಟ್ ಮಾಡಕ್ ಕಾರಣ ಕೊಟ್ಟಿರೋದು ಕೃಷಿ ಚಟುವಟಿಕೆಗೆ ತೊಂದರೆ ಆಯ್ತದೆ ಅಂತ ಅಂದ್ಬಿಟ್ಟು.
ಹೇಳಕ್ಕೆ ಎಲ್ಲ ಎಲ್ಲಿ ಆಗ್ತದೆ ಮಾರಾಯ. ಕೂತ್ಕೊಳ್ಳಿ. ಆಯ್ತು, ಈಗ ನಾನು ಮುಂದುವರಿಸ್ತೇನೆ ಈಗ.
ನೀವು ರಾಜ್ಯದ ಇತಿಹಾಸ ತಗೊಳ್ಳಿ, ಗ್ರಾಮ ಪರ ಗ್ರಾಮದ ಪರಿಮಿತಿ ಮತ್ತೆ ಸಿಟಿ ಪರಿಮಿತಿ ಬಿಟ್ಟು ಇನ್ ಬಾಕಿ ಕಡೆ ಎಲ್ಲ ಕೃಷಿ ಜಮೀನ ಕನ್ವರ್ಟ್ ಮಾಡೇ ಮಾಡಿರೋದು, ಇದು ನಾನ್ ಅಗ್ರಿಕಲ್ಚರ್ ಮಾಡೇ ಮಾಡಿರೋದು. ಇವರು ಸಹ ನಾನ್ ಅಗ್ರಿಕಲ್ಚರ್ ಮಾಡೇ ಮಾಡಿದ್ದಾರೆ. ಮೊನ್ನೆ ಅದಕ್ಕೆ ಸಂಬಂಧಪಟ್ಟಂಗೆ ವಿನೋಬ ವಿನೋಬ ನಗರಿಯ ಹಿತರಕ್ಷಣಾ ಸಮಿತಿಯವರು ಒಂದು ಹೈಕೋರ್ಟ್ ಮ್ಯಾಟರ್ ಅಧ್ಯಕ್ಷ
ಓಕೆ, ಆಯ್ತು. ನೀವೇನು ಪ್ರೆಸೆಂಟ್ ಮಾಡ್ಲಿಕ್ಕೆ ಪ್ರೆಸೆಂಟ್ ಮಾಡಿಬಿಡಿ.
ಇವರು ಮಂತ್ರಿಗಳು ಕೂತ್ಕೊಂಡು ಒಳಗೆ ಅಲ್ಲಿ ಚರ್ಚೆ ಮಾಡಿ ಮುಗಿಸ್ಲಿ
ಅಧ್ಯಕ್ಷ ಕಂಪ್ಲೀಟ್ ಮಾಡ್ತೀನಿ ಕಂಪ್ಲೀಟ್ ಮಾಡ್ತೀನಿ
ಆಯ್ತು, ಅದನ್ನು ಆಯ್ತು.
ಅಧ್ಯಕ್ಷರೇ.
ಅರಗ ಜ್ಞಾನೇಂದ್ರ ಅವರೇ,
ಅವ್ರ
ಇಪ್ಪತ್ತು ನಿಮಿಷ ಆಯ್ತು.
ಅರಗ ಜ್ಞಾನೇಂದ್ರ
ಮಧ್ಯೆ ಮಂತ್ರಿ ಅವರು ಕೂತು ಚರ್ಚೆ ಮಾಡಿ ಇದನ್ನು ಮುಗಿಸ್ಲಿ ಅಧ್ಯಕ್ಷರೇ. ಇದು
ಮಾತಾಡ್ಬೇಕಲ್ಲ ಸರ್.
ಅಣ್ಣ ಅಣ್ಣ
ಅಲ್ಲ, ಏನ್ ಮಾತಾಡುದು?
ಇಪ್ಪತ್ತು ನಿಮಿಷ
ಎಷ್ಟೊತ್ತು
ಅಣ್ಣ
ಆಯ್ತು.
ಮಾತಾಡುದು? ಅರಗ ಜ್ಞಾನೇಂದ್ರ,
ಅಣ್ಣ ಎರಡು ಕಂಪ್ಲೀಟ್ ಮಾಡ್ತೀನಿ.
ಅಧ್ಯಕ್ಷರೇ, ಅದು ಎಷ್ಟು ಪ್ರಾಬ್ಲಮ್ ಇದೆ.
ಅರಗ ಜ್ಞಾನೇಂದ್ರ ಏನ್ ಮಾತಾಡ?
ಅಶೋಕಣ್ಣ
ಎಷ್ಟೊತ್ತು ಮಾತು ಏನಿದೆ ನಮ್ಮ ಆಗ್ತದೆ ಇಲ್ಲಿ
ಅಲ್ಲ,
ಮಾತಾಡ್ ಮಾತಾಡ್ತಾರೆ.
ಅಸೆಂಬ್ಲಿಯಲ್ಲಿ ಇದನ್ನು ಮಾತಾಡೋ ವಿಚಾರವ?
ಈಗ ಏ
ಹಾಗಾಯ್ತು, ಹೀಗಾಯ್ತು, ಹಾಗಾಯ್ತು ಅಂತ ಹೇಳಿದ್ರೆ
ಸರ್
ಚೆಲುವಣ್ಣ, ನೀವು
ಎಷ್ಟು ಗಂಟೆ ಮಾತಾಡುದು?
ದಿನೇಶ್ ಅಣ್ಣ, ಎರಡು ನಿಮಿಷ ಕಂಪ್ಲೀಟ್ ಮಾಡ್ತೀನಿ
ಇನ್ಫ್ಯಾಕ್ಟ್ ಮಾಡ್ಬೇಡ, ಹಾಳಾಗಿ ಹೋಗ್ಲಿ ತಾವು ಸುಮ್ಮನೆ ಯಾಕೆ ಈ ಚರ್ಚೆ? ಈಗ
ಸರ್.
ಅರಗ ಜ್ಞಾನೇಂದ್ರ ಅವರೇ,
ನೀವು ಇನ್ಫ್ಯಾಕ್ಟ್ ಮಾಡ್ಕೊಟ್ಬಿಡಿ ಹೋಗ್ಲಿ.
ಒಂದು ಕುಟುಂಬ ಸೂಸೈಡ್ ಮಾಡ್ಕೊತಾ ಇದೆ ನಮ್ಮ
ಅರಗ ಜ್ಞಾನೇಂದ್ರ ಅವರೇ,
ಏನ್ ಆಪಾದನೆ ಆಗಿದೆಯೋ ಆಪಾದನೆ
because of J D S ಕಾರ್ಯಕರ್ತರು ಅದಕ್ಕೆ ಚರ್ಚೆ ಮಾಡ್ತೀನಿ.
ಅರಗ ಜ್ಞಾನೇಂದ್ರ ಅವರೇ,
ವಿಚಾರ.
ಪರಿಗಣಿಸಿ ಮಾಡ್ಕೊಡಕ್ ವ್ಯವಸ್ಥೆ ಮಾಡ್ಬಿಡಿ ಸರ್, ದಯವಿಟ್ಟು ಕೂಡ್ಲೆ.
ಆಯ್ತು ಮಾತಾಡಿ, ಇನ್ನು ಏನ್ ಮಾತಾಡ್ಲಿಕ್ಕೆ ಏನಿದು? ಬಾಲಕೃಷ್ಣ ಅವರೇ, ಅಲ್ಲಿ ಹತ್ತು ನಿಮಿಷ ಜಾಸ್ತಿ ಆಯ್ತು ಮಾತು, ಏನ್ ಮಾತು ಬೇಕಲ್ಲ, ಹಾಗಾಯ್ತು ಹೀಗಾಯ್ತು ಅಂದ್ರೆ ಇಲ್ಲಿ ಗಂಟೆ ಗಂಟೆ ಮಾತಾಡ್ಲಿಕ್ಕೆ ಆಗ್ತದೆ ಇಲ್ಲಿ?
ಅಣ್ಣ, ತಮ್ಮ ಹತ್ರ ಮೂರ್ನಾಲ್ಕು ಸರಿ ಮಾತಾಡ್ದೆ. ಕೃಷಿ ಮಾನ್ಯ ಅಧ್ಯಕ್ಷ ರೇ,
ಅವರು ಮಂತ್ರಿ ಅವರು ಕೂತು ಸ- ಅದನ್ನು ಸರಿ ಮಾಡ್ಲಿ ಅಧ್ಯಕ್ಷರೇ.
ಪಾಯಿಂಟ್ ಟು ಪಾಯಿಂಟ್ ಮಾತಾಡಿ. ಅದು ಬಿಟ್ಟು ಇಡೀ ಊರು ಇಡೀ ಮಾತಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಮಾತಾಡ್ಬೋದು.
ಅದು ರಿಜೆಕ್ಟ್ ಮಾಡಿದ ರಿಜೆಕ್ಟ್ ಮಾಡಿದ ಕಾರಣ ಇಷ್ಟೇ ಅಣ್ಣ, ಕೋರ್ಟಲ್ಲಿ ಆದೇಶ ಮಾಡಿದ್ದಾರೆ. ಅದು ತಡೆಯೋಣ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ತೀನಿ. ಅವರು ಕೃಷಿಗೆ ರೂಲ್ ಫೈವ್ ಬರ್ಲಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದು ರಿಜೆಕ್ಟ್ ಮಾಡಂಗಿಲ್ಲ ಅಂದ್ಬಿಟ್ಟು
ಅರಗ ಜ್ಞಾನೇಂದ್ರ ನಾವು ಕಂಕ್ಲೂಡ್ ಮಾಡಿದ್ದು, ಕಂಕ್ಲೂಡ್ ಮಾಡಿ
writ petition number two nine zero nine two zero one eight one ಏ ತಡೀರಿ ರೀ,
ಅದನ್ನ ಆಗ್ತದ ಮಾರ ಇಲ್ಲಿ. ನೀವು ಕೊಡಿ ರೆಕಾರ್ಡ್ ಅಲ್ಲಿ.
ಲೈಸೆನ್ಸ್ ಹೌದಣ್ಣ. ನಾನು ಮೊನ್ನೆ ಗೌರವ ಸಚಿವರು ಮೂರ್ನಾಲ್ಕು ಬಾರಿ
ಮಂತ್ರಿಗಳು ಅವರು ಕೂತು ಸರಿ ಮಾಡ್ಲಿ ಅಧ್ಯಕ್ಷರೇ.
ಇಲ್ಲಿ ವೇಟ್ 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 ಆಯ್ತು,
ಕೇಳ್ಕೊಂಡಿದ್ದೇನೆ. The permission for liquor outlet should only be requested for the reasons stipulated under Rule five of the Excise Rules, and such permission cannot be refused for any reasons that is outside the outside contention.
okay
ಸ್ಪಷ್ಟವಾಗಿ ಹೇಳಿದ್ರೆ ಅಧ್ಯಕ್ಷರೇ, ರೂಲ್ ಫೈವ್ ಬರ್ಲಿಲ್ಲ ಅಂತಂದ್ರೆ, ರೂಲ್ ಫೈವ್ ವ್ಯಾಪ್ತಿ ಬರ್ಲಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಮಾಡಂಗಿಲ್ಲ ಅಂದ್ಬಿಟ್ಟು ಇವರು.
ಆಯ್ತಪ್ಪ, ಈ ರೂಲ್ಸ್ ಎಲ್ಲ
ಹಾಗಾಗಿ ಅಧ್ಯಕ್ಷರೇ, ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನ, ನಮ್ಮ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲೇ ಇದ್ದಾರೆ, ಆ ಒಂದು ಕುಟುಂಬ ಬದುಕಬೇಕು ಅಂತಂದ್ರೆ ಆ ಪಕ್ಷಪಾತ ಜಾತಿಯ ಒಂದು ಹೊರ್ತ ಹೊರಗಡೆ ಬಂದು ಅವ್ರಿಗೊಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ತಮ್ಮೆಲ್ಲರ ಮುಖಾಂತರ ಮನವಿ ಮಾಡ್ಕೋತೀವಿ.
ಓಕೆ. ಅರಗ ಜ್ಞಾನೇಂದ್ರ, ಅರಗ ಜ್ಞಾನೇಂದ್ರ ಅವರೇ, ಇದೆಲ್ಲ ಕೂತ್ಕೊಳ್ಳ.
ನಾವು ಇಲ್ಲಿರೋಂಥದ್ದು ನಾನು ಏನ್ ಮಾತಾಡಿದ್ದೀನಿ ಅಧ್ಯಕ್ಷರೇ,
ಲಾಸ್ಟ್
ಮಾನ್ಯ
ನಾನು ಏನ್
ಫೈವ್ ಮಿನಿಟ್
ಮಾನ್ಯ ಅಧ್ಯಕ್ಷರೇ, ಮಾನ್- ಮಾನ್ಯ
ಮಾತಾಡಿದ್ರೆ ಎಲ್ಲದಕ್ಕೂ ದಾಖಲೆ ಇದೆ ಅಧ್ಯಕ್ಷ. ಅವ್ನ್ ಮಾತ್ರ.
ಏ ಕೂತ್ಕೊಳ್ಳಪ್ಪ.
ಅಧ್ಯಕ್ಷ ಅಧ್ಯಕ್ಷರೇ.
ಅಲ್ಲ ಅಲ್ಲ, ಮತ್ತೆ ಈಗ ಬೇಡ ನೋಡಿ.
ಅವಕಾಶ ಕೊಡಿ.
ಅರಗ ಜ್ಞಾನೇಂದ್ರ ಅವರೇ, ಅವ್ರು ಮಾತಾಡಪ್ಪ, ಅಲ್ಲಿ ಕೂತ್ಕೊಳ್ಳಿ. ನಾ ಮಾತಾಡ್ತೇನೆ ನೋಡಿ, ಯಾರ್ಯಾರು ಮಾತಾಡ್ಬೇಕಂತ ಹೇಳಿದಾರೆ ಫಸ್ಟಿಗೆ. ಕೂತ್ಕೊಳ್ಳ ಮುನಿರತ್ನ.